ನೋಡಿ ನೋಡಿ ಕಾಣಿಸ್ತಿದ್ಯಾ? ಇದು ಇವ್ರು ಕೊಟ್ಟಿರೋ ಕ್ವಾಲಿಟಿ. ಇದೇನು ಇಲ್ಲ ಗುರು, ಬರ್ರಿ ಪ್ಲಾಸ್ಟಿಕ್ ಶೀಟು. ನೋಡಿ ಒಡೆದೇ ಹೋಗ್ಬಿಟ್ಟೈತೆ. ಇಲ್ಲಿ ನೋಡಿ, ಯಪ್ಪ ದೇವ್ರೇ.
ಈ ಪಾಯಿಂಟ್ ನ ಇಟ್ಕೊಂಡು ನಾನು ರುಬ್ಬೇಕು ಅಂತ ಮಾಡಿದ್ಯಾ?
ರಿಯಾಲಿಟಿ ಹೇಳ್ಬೇಕಂದ್ರೆ ಫಸ್ಟ್ ಇಂಪ್ರೆಷನ್ ನನಗಂತೂ ಇಷ್ಟ ಆಗಿಲ್ಲ. ಯಾಕಂದರೆ ಅಷ್ಟು ಕೆಟ್ಟ ಕ್ವಾಲಿಟಿ ಕೊಟ್ಟಿದ್ದಾನೆ ಗುರು. ದೇವರನ್ನೇ ಹೇಳ್ತಾ ಇದ್ದೀನಿ, ಅಷ್ಟು ಕೆಟ್ಟದಾಗಿ ಕ್ವಾಲಿಟಿ ಕೊಟ್ಟಿದ್ದಾನೆ. ನಾನೇನಾದರೂ ಶೋರೂಮರ್ ಹತ್ರ ಗಾಡಿ ಇಸ್ಕೊಂಡ್ಬಿಟ್ಟಿದ್ರೆ ಇದೆಲ್ಲ ಹೇಳೋಕ್ಕೆ ಆಗ್ತಿರ್ಲಿಲ್ಲ. ಇದೆಲ್ಲ ಹೇಳಿದಿದ್ರೆ ಅವ್ರು ನೆಕ್ಸ್ಟ್ ಟೈಮ್ ನನಗೆ ಗಾಡಿನೇ ಕೊಡ್ತಾ ಇರಲಿಲ್ಲ. ಅದು ಬೈಕ್ ಬೈಕೊಂಬಿಟ್ರಿ. ನೋಡಿ ನೋಡಿ, ಇದೇ ಡಿಸ್ಅಡ್ವಾಂಟೇಜ್ ಹೇಳ್ತಾ ಇದ್ದಿದ್ದು ನಾನು. ಏನು ಇವನು ಫುಲ್ಲು ನೆಗೆಟಿವ್ ಆಗಿ ಹೇಳ್ತಾ ಇದ್ದಾನೆ ಅಂತ ನೀವು ಅನ್ಕೋಬೋದು, ಬಟ್ ನನಗೆ ಏನು ಕಾಣಿಸ್ತಿದೆಯೋ ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಕತ್ತಲಾಗ್ತಿದ್ದಾಗೆ ನನ್ನ ಕಣ್ಣುಗಳಿಗೆ ಮಂಜು ಕೌದೋಗುತ್ತೆ.
ಬನ್ನಿ ಕೆಳಗಡೆ ಹೋಗೋಣ. I I I I off roading ಅಪ್ಪ ದೇವರ. ಟೋಟಲ್ ಆಗಿ ಗಾಡಿ ಬಗ್ಗೆ ಹೇಳಬೇಕು ಅಂತಂದರೆ ತೊಗೊಬೇಕಾ ತೊಗೊಂಬಾರ್ದಾ ಅನ್ನೋ ಒಂದು ಕ್ವಶನ್ಗೆ ಆನ್ಸರ್ ಏನಪ್ಪ ಅಂತಂದರೆ, ಹಾಂ ಮೀನು ಹಿಡಿಯೋಕ್ಕಲ್ಲ, ನಾನು ಸುಮ್ಮನೆ ನೋಡೋಕೆ ಹೋಗಿದ್ದೆ. Camera camera.
Music.
Hi hello ನಮಸ್ಕಾರ ಕನ್ನಡಿಗರ, welcome back to our YouTube channel Mister Crazy Kannadiga. ಹೇಗಿದ್ದೀರ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಸೊ ಇವತ್ತು ನನ್ನ ಹತ್ರ ಇದೆ ಓಲಾ ಅವರ S one generation electric bike. ಹೌದು, ಎಲೆಕ್ಟ್ರಿಕ್ ಬೈಕೇ ಮಾಡೋದು ಓಲಾ ಅವರು.
ಇವೆಲ್ಲ ಮಾಮೂಲು. Control control.
ಯಾರ್ಯಾರು ಓಲಾ ಪರ್ಚೇಸ್ ಮಾಡಬೇಕು ಅಂತಿದ್ದೀರೋ ನಿಮಗೋಸ್ಕರನೇ ಈ ವಿಡಿಯೋ. ಕಂಪ್ಲೀಟ್ ವಿಡಿಯೋ ನೋಡಿ, ಕೊನೆವರೆಗೂ ನೋಡಿ, ಅದಾದಮೇಲೆ ಡಿಸೈಡ್ ಮಾಡಿ ಈ ಓಲಾ ತೊಗೋಬೇಕೋ ಬೇಡವೋ ಅಂತ. ಸೊ ಕಂಪ್ಲೀಟ್ ಸರ್ವಿಸ್ ರಿಲೇಟೆಡಿಂದ ಹಿಡಿದು ಎಲ್ಲಾನು ಕಂಪ್ಲೀಟ್ ರಿವ್ಯೂ ಮಾಡಿ ತಿಳಿಸ್ತೀನಿ ವಿಡಿಯೋದಲ್ಲಿ.
ಮಾಡ್ ನೋಡ್ರಿ.
ಇದರ ಲುಕ್ಸ್ ಮತ್ತು ಡಿಸೈನ್ ಬಗ್ಗೆ ಮಾತಾಡೋದಾದರೆ ತುಂಬ ಫ್ಯೂಚರಿಸ್ಟಿಕ್ ಡಿಸೈನ್ ಕೊಟ್ಟಿದ್ದಾನೆ ಗುರು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಕರ್ವ್ಡ್ ಎಡ್ಜಸ್ಸು, ಮತ್ತು ಹಿಂದೆ ನಿಮಗೆ ಬ್ರಾಡ್ ಬ್ರಾಡ್ ಸೀಟ್ ಸಿಗುತ್ತೆ
ಬ್ಯಾಕಲ್ಲಿ ಕುತುಬ್ ಮಿನಾರ್ ಇದೆಯಾ?
ವಿತ್ ಪಿಲಿಯನ್, ಮತ್ತು ನಿಮಗೆ ಇಬ್ರಿಗೂ ಕಂಫರ್ಟಬಲ್ ಇರುತ್ತೆ. ಆ್ಯಂಡ್ ಹಿಂದೆಗಡೆನೂ ನೋಡ್ಕೊಳ್ಳಿ, ಇದು ಚಾರ್ಜಿಂಗ್ ಪೋರ್ಟು. ಆಮೇಲೆ L E D tail lamp ಮತ್ತು ಹೆಡ್ ಲ್ಯಾಂಪ್ ಎರಡೂ ಎಲ್ ಇ ಡಿ ಬರುತ್ತೆ. ಇದು ನೋಡಿ, ನನಗೆ ಇದು ನೋಡ್ತಾ ಇದ್ದರೆ ಇವರು ಯಾರಪ್ಪ ವೊಡಾಫೋನ್ ಅವರು ಒಂದು ಲೈಕ್ ಆ್ಯಡ್ ಬಿಡೋರು ಕಾರ್ಟೂನು, ಅದು ಸ್ಮೈಲಿ ಫೇಸ್ದು. ಸೊ ಆ ಥರ ಅನ್ನಿಸ್ತೈತೆ ಈ ಗಾಡಿ ನೋಡ್ತಾ ಇದ್ರೆ ನನಗೆ. ಸೈಡಲ್ಲಿ ಇದಿದೆಯಲ್ಲ, ಇದು ಹೆಂಗಿದೆ ಅಂತಂದರೆ ನಮ್ಮ ಕಡೆ ಕುಡ್ಗೋಲ್ ಬಳಸ್ತಾರಲ್ಲ ಆ ಥರ ಐತೆ ಇದು. ನೋಡಿ, ಇದು ಓಪನ್ ಮಾಡಿದ್ರೆ ಈ ಥರ ಲಾಕ್ ಆಗುತ್ತೆ. ಅಯ್ಯೋ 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 ನಂಜಿ ಅಪ್ಪ ಕೊಟ್ಟಿರೋರು ಬೈಕೊಂಬಿಡ್ತಾರೆ ಗುರು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಈ ಕ್ಲೋಸೇ ಆಗ್ತಾ ಇಲ್ಲಪ್ಪ.
ಇಷ್ಟು ಪೂರ್ತಿ ಬಾಡಿ ಡಿಸೈನ್ ಆಯಿತು ನೋಡಿ. ಇದೆಲ್ಲ ಫಿಟ್ ಆ್ಯಂಡ್ ಫಿನಿಶು ಕ್ಲೀನಾಗಿ ನೋಡಿದ್ರೆ ನನಗೇನೋ ಅಷ್ಟು ಇದು ಅನ್ನಿಸ್ತಾ ಇಲ್ಲ ಗುರು. ನೋಡೋದಕ್ಕೆ ಪ್ರೀಮಿಯಂ ಕಾಣಿಸುತ್ತೆ, ಬಟ್ ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ನೋಡಿ, ಇದು ಇದು ಕೂಡ ಇಲ್ಲಿಗೆ ಬರಬೇಕಿತ್ತು ಎಕ್ಸಾಕ್ಟ್ ಫಿನಿಶಿಂಗ್ ಬರಬೇಕಂದ್ರೆ. ಇದು ಇನ್ನೊಂದು ಸ್ವಲ್ಪ ಕೆಳಗಡೆ ಇದೆ. ಗಾಡಿ ಎಲ್ಲೂ ಬಿದ್ದಿಲ್ಲ, ಏನೂ ಆಗಿಲ್ಲ, ಬಟ್ ಆದ್ರೂ ನೋಡಿ ನೋಡಿ ಕಾಣಿಸ್ತಿದ್ಯಾ? ಇದು ಇವ್ರು ಕೊಟ್ಟಿರೋ ಕ್ವಾಲಿಟಿ. ಇದೇನು ಇಲ್ಲ ಗುರು, ಬರ್ರಿ ಪ್ಲಾಸ್ಟಿಕ್ ಶೀಟು ನೋಡಿ, ಒಡೆದೇ ಹೋಗ್ಬಿಟ್ಟೈತೆ. ಇಲ್ಲಿ ನೋಡಿ, ಯಪ್ಪ ದೇವ್ರೆ, ಅಯ್ಯೋ ಒಂದು ಲಕ್ಷದ ಮೂವತ್ತು ಸಾವಿರ ತಗೊಂತವ್ರೆ. ಅದೇನಂಗೆ ಕೊಡ್ತವ್ರೋ ಗಾಡಿ, ಏನಂತ ತಗೊಂಡವ್ರೋ ಜನ. ಅದಕ್ಕೆ ಇರ್ಬೇಕು ಈ ಗಾಡಿಗಳು ಆ ರೇಂಜಿಗೆ ಕಂಪ್ಲೇಂಟ್ ತೋರಿಸ್ತಾ ಇರೋದವರು.
ಗಾಡಿ ಸೇಲ್ ಮಾಡ್ಬಿಡಿ ಸರ್, ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಅಂತ ಇವರು ಈ ಥರ ರೆಸ್ಪಾನ್ಸ್ ಮಾಡಿದ್ರು.
ನೋಡಿ, ಒಂಚೂರು ಫಿನಿಶಿಂಗ್ ಇಲ್ಲ ಗುರು. ನಾನೇನಾದರೂ ಶೋರೂಮರ್ ಹತ್ರ ಗಾಡಿ ಇಸ್ಕೊಂಡ್ಬಿಟ್ಟಿದ್ರೆ ಇದೆಲ್ಲ ಹೇಳೋಕ್ಕೆ ಆಗ್ತಿರ್ಲಿಲ್ಲ. ಇದೆಲ್ಲ ಹೇಳಿದಿದ್ರೆ ಅವ್ರು ನೆಕ್ಸ್ಟ್ ಟೈಮ್ ನನಗೆ ಗಾಡಿನೇ ಕೊಡ್ತಾ ಇರಲಿಲ್ಲ. ಅದಕ್ಕೆ ನಮ್ಗೆ ಗೊತ್ತಿರೋರ ಹತ್ರ ಗಾಡಿ ಇಸ್ಕೊಂಬಂದೆ ನಾನು.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ರಿಯಾಲಿಟಿ ಹೇಳ್ಬೇಕಂದ್ರೆ ಫಸ್ಟ್ ಇಂಪ್ರೆಷನ್ ನನಗಂತೂ ಇಷ್ಟ ಆಗಿಲ್ಲ. ಯಾಕಂದರೆ ಅಷ್ಟು ಕೆಟ್ಟ ಕ್ವಾಲಿಟಿ ಕೊಟ್ಟಿದ್ದಾನೆ ಗುರು. ದೇವರನ್ನೇ ಹೇಳ್ತಾ ಇದ್ದೀನಿ, ಅಷ್ಟು ಕೆಟ್ಟದಾಗಿ ಕ್ವಾಲಿಟಿ ಕೊಟ್ಟಿದ್ದಾನೆ. ಆ್ಯಂಡ್ ಇದರ ಫೀಚರ್ಸು ಅದೆಲ್ಲ ನಾನು ಆಮೇಲೆ ಹೇಳ್ತೀನಿ ನಿಮಗೆ. ಬಟ್ ಇದರಲ್ಲಿ ಅದೆಲ್ಲ ನಿಮಗೆ ಕಾನ್ಸ್ ಆಯಿತು, ಬಟ್ ಇದರಲ್ಲಿ ತುಂಬ ಅಡ್ವಾಂಟೇಜಸ್ ಕೂಡ ಇದೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಇವಾಗ ಗಾಡಿನ ರೈಡ್ ರಿವ್ಯೂ ಮಾಡಿ ನೋಡೋಣ. ನಿಮ್ಮಲ್ಲಿ ಯಾರ್ಯಾರು ಓಲಾನ ತೊಗೋಬೇಕು ಅಂದ್ಕೊಂಡಿದ್ದೀರಾ, ದಯವಿಟ್ಟು ಈ ವಿಡಿಯೋ ನೋಡಿ, ಕೊನೆ ತನಕ ನೋಡಿ, ಅದಾದಮೇಲೆ ಡಿಸೈಡ್ ಮಾಡಿ ಓಲಾ ತೊಗೊಬೇಕಾ ಬೇಡ ಅಂತ. ಏನು ಇವನು ಫುಲ್ಲು ನೆಗೆಟಿವ್ ಆಗಿ ಹೇಳ್ತಾ ಇದ್ದಾನೆ ಅಂತ ನೀವು ಅನ್ಕೋಬೋದು, ಬಟ್ ನನಗೆ ಏನು ಕಾಣಿಸ್ತಿದೆಯೋ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಸೊ ನಾನು ಬಿಲ್ಡ್ ಕ್ವಾಲಿಟಿ ಅಂತೂ ತುಂಬಾ ಡಿಸಪಾಯಿಂಟ್ ಆದೆ, ಬಟ್ ಸ್ಟಿಲ್ ಫೀಚರ್ಸ್ ಅಂತೂ ತುಂಬ ಚೆನ್ನಾಗಿರೋ ಫೀಚರ್ಸ್ ಕೊಟ್ಟಿದ್ದಾನೆ. ಸೆವೆನ್ ಇಂಚ್ ಡಿಸ್ಪ್ಲೇ ಬರುತ್ತೆ, Bluetooth control, navigation, music control, ಇದೆಲ್ಲ ಫೀಚರ್ಸು ಕೊಟ್ಟಿದ್ದಾನೆ ಇದರಲ್ಲಿ. ಮತ್ತು ಇನ್ನೇನೆಲ್ಲಪ್ಪ ಕೊಟ್ಟಿದ್ದಾನೆ ಅಂತಂದರೆ ರಿವರ್ಸು ಮತ್ತು ಕ್ರೂಸ್ ಕಂಟ್ರೋಲು, ತ್ರೀ ಮೋಡ್ಸ್ ಬರುತ್ತೆ. ಒಂದು ನಾರ್ಮಲ್ ಮೋಡು, ಸ್ಪೋರ್ಟ್ಸ್ ಮೋಡು ಮತ್ತು ಹೈಪರ್ ಮೋಡು. ಅದರಲ್ಲಿ ನಿಮಗೆ ಹಿಂದೆ ತುಂಬಾ ದೊಡ್ಡ ಸ್ಪೇಸು ಸಿಗುತ್ತೆ, ತೋರಿಸ್ತೀನಿ ರೀ. ಹಾಂ, ಏನು ಬೇಕೋ ಇಕ್ಕೋಬೋದು ಗುರು, ತುಂಬ ದೊಡ್ಡ ಸ್ಪೇಸ್ ಸಿಗುತ್ತೆ. ಇದು ಚಾರ್ಜಿಂಗ್, ಇದು ಚಾರ್ಜಿಂಗ್ದು ಇಷ್ಟಪ್ಪ ಐತೆ, ಅರ್ಧ ಸ್ಪೇಸ್ ಅದೇ ತೊಗೊಂಡ್ಬಿಡುತ್ತೆ. ಯಾಕಂದರೆ ಇಕ್ಕೊಂಡೇ ಓಡಾಡಬೇಕು, ಯಾಕಂದರೆ ಚಾರ್ಜಿಂಗ್ ಸ್ಟೇಷನ್ಸ್ ಓಲಾದು ತುಂಬ ಅಂದರೆ ತುಂಬಾ ಕಮ್ಮಿ ಇದೆ. ಇದರ ಬ್ಯಾಟ್ರಿ ಬಗ್ಗೆ ಮಾತಾಡೋದಾದರೆ three kilo watt lithium ion battery ಸಿಗುತ್ತೆ ಇದರಲ್ಲಿ ನಿಮಗೆ. ಮತ್ತು ಟೈಮ್ ಬಂದು around five to six hours ಏನೋ ಟೈಮ್ ತೊಗೊಳುತ್ತೆ ಒಂದು ಫುಲ್ ಚಾರ್ಜ್ ಆಗಬೇಕು ಅಂತಂದರೆ. ತುಂಬಾ ಜಾಸ್ತಿ ಆಯಿತು ಫೈವ್ ಟು ಸಿಕ್ಸ್ ಅವರ್ಸ್ ಅಂದರೆ, ಅಯ್ಯಪ್ಪ.
ಅಯ್ಯಯ್ಯೋ ಪಾಪ ಅಲ್ಲ.
ಇದರ ಪರ್ಫಾರ್ಮೆನ್ಸ್ ಮತ್ತು ರೈಡಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ಚೆಕ್ ಮಾಡೋಣ. ಸೊ ಫಸ್ಟು ಆನ್ ಮಾಡ್ತಾನೆ. ಸೊ ಒಂಥರ ಬೀಪ್ ಸೌಂಡ್ ಬರುತ್ತೆ, ಆಮೇಲೆ ಸ್ಕ್ರೀನ್ ಆನ್ ಆಗುತ್ತೆ.
ಮತ್ತು ಇನ್ನೊಂದು, ಇದು ಯಾವಾಗ ಆನ್ ಆಗುತ್ತೆ ಯಾವಾಗ ಆಫ್ ಆಗುತ್ತೆ ನನಗಂತೂ ಗೊತ್ತಿಲ್ಲ.
ನೀನ್ ಯಾವ್ದೋ ಒಂದ್ ಪಾಯಿಂಟ್ ಇಟ್ಕೊಂಡು ರುಬ್ಬೋದಂತೂ ಗ್ಯಾರಂಟಿ.
I think on ಆಗೈತೆ ನೋಡಿ, ಆನ್ ಆಯಿತು, ಹೊರಟಿದ್ದೀನಿ. ಸೊ ಇದರ ರೇಂಜ್ ಬಂದು ಒನ್ ಟ್ವೆಂಟಿ ಒನ್ ಕಿಲೋಮೀಟ್ರಿಂದ ಹಿಡಿದು ಒನ್ ಫಾರ್ಟಿ ಒನ್ ಕಿಲೋಮೀಟ್ರ್ವರೆಗೂ ಹೋಗುತ್ತಂತೆ. ನನಗಂತೂ ತುಂಬಾ ಆಶ್ಚರ್ಯ ಆಯಿತು ಅದನ್ನು ಕೇಳಿಬಿಟ್ಟು. ಬಟ್ ಇದರಲ್ಲಿ ತೋರಿಸೋದು ರೇಂಜು ಒನ್ ಫಿಫ್ಟೀನ್ ಕಿಲೋಮೀಟರ್ಸ್ ಅನ್ನೋ ರೇಂಜ್ ತೋರಿಸ್ತಾ ಇದೆ. ಬಟ್ ಅದಂತೂ ನಂಬಕ್ಕೆ ಹೋಗಬೇಡಿ ಓಲಾದಲ್ಲಿ,
ಯಾಕೆ ಯಾಕೆ?
ಯಾಕಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸೋದೇ ಬೇರೆ. ನನ್ನ ಮನೆಯಿಂದ ಒಂದೂರಿದೆ, ಆ ಊರಿಗೆ ಏನಿಲ್ಲ ಅಂದರೂ ಒಂದು ಒಂದು ಕಿಲೋಮೀಟ್ರ್ ಏನೋ ಅಷ್ಟೇ ಇರೋದು. ಬಟ್ ಇದು ಒನ್ ಪಾಯಿಂಟ್ ಸಿಕ್ಸ್ ಕಿಲೋಮೀಟ್ರ್ ಏನೋ ತೋರಿಸ್ತಾ ಇತ್ತು. ಸೊ ಅವಾಗೇ ಗೊತ್ತಾಗೋಯ್ತಂಗೆ, ಓ ಇದು ರೇಂಜ್ ಕರೆಕ್ಟಾಗಿ ತೋರಿಸ್ತಾ ಇಲ್ಲ ಅಂತ. But it's okay.
ನಡೀತದೆ
Top speed ಬಂದು ನಿಮಗೆ ninety five kilometre per kilometre ಏನೋ ಹೋಗುತ್ತೆ. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಮೋಡ್ಸ್ ಬರುತ್ತಲ್ಲ, ನೀವು ಹೈಪರ್ ಮೋಡಲ್ಲಿ ಹೋಗ್ತೀರಾ ಅಂದರೆ ಒನ್ ಫಾರ್ಟಿವರೆಗೂ ಏನೋ ಕೊಟ್ಟಿದ್ದಾನೆ, ಬಟ್ ನಾರ್ಮಲಾಗಿ ಒನ್ ಟ್ವೆಂಟಿವರೆಗೂ ಹೋಗ್ಬೋದು. ಮೈಲೇಜ್ ತುಂಬ ದೂರ ಬೇ ಹೋಗಬೇಕು ಅಂತಂದರೆ ನೀವು ಅರೌಂಡ್ ಏನಿಲ್ಲ ಅಂದರೂ ಒಂದು ಫಾರ್ಟಿ ಫಾರ್ಟಿ ಫೈವ್ ಕಿಲೋಮೀಟರ್ಸಲ್ಲಿ ಹೋದರೆ ನಿಮಗೆ ತುಂಬ ಮೈಲೇಜ್ ಸಿಗುತ್ತೆ. ಇಲ್ಲಾಂದರೆ ಬೇಗ ಪವರ್ ಎಳ್ದಾಕ್ಬಿಡುತ್ತೆ ಬ್ಯಾಟ್ರಿಯಲ್ಲಿ. ಸೊ ಇದೊಂದು ಓನರಿಂದನೇ ತಿಳ್ಕೊಂಡಿರೋ ಅಂಥ ರಿವ್ಯೂ. ಜನ ಈ ಗಾಡಿನ ಯಾವ ರೇಂಜಿಗೆ ಕೊಂಡ್ಕೊಂಡ್ರು ಅಂದರೆ, ಟ್ರಾನ್ಸ್ಪೋರ್ಟೇಷನ್ ಸೆಗ್ಮೆಂಟಲ್ಲಿ ಓಲಾ ಅನ್ನೋದು ಒಂದು ದೊಡ್ಡ ಹೆಸರು. ಆ ಬ್ರ್ಯಾಂಡ್ನ ಟ್ರಸ್ಟ್ ಮೇಲೆ ಈ ಗಾಡಿನ ತುಂಬ ಅಂದರೆ ತುಂಬಾ ಪರ್ಚೇಸ್ ಮಾಡಿಬಿಟ್ರು ಫಸ್ಟ್ ಬಿಟ್ಟಿದ ತಕ್ಷಣ. ಬಟ್ ಫಸ್ಟ್ ಬಿಟ್ಟಾಗ ಎಷ್ಟು ಗಲಾಟೆಗಳಾದವು ಅಂದರೆ ಶೋರೂಮಲ್ಲಿ.
ಗಾಡಿ ಸೇಲ್ ಮಾಡ್ಬಿಡಿ ಸರ್, ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಅಂತ ಇವರು ಈ ಥರ ರೆಸ್ಪಾನ್ಸ್ ಮಾಡಿದ್ರು. ಕೇವಲ ಎಪ್ಪತ್ತು ಸಾವಿರ ರೂಪಾಯಿ ಕೇಳ್ತಾರೆ ಸರ್, ಬರೀ ಮೂರು ತಿಂಗಳು ಗಾಡಿನ.
ಆಫ್ಟರ್ ಮಾರ್ಕೆಟು ತೊಗೊಂಡಿದ್ದಾದಮೇಲೆ ಸರ್ವೀಸ್ ಅಂತೂ ತುಂಬ ಚೆನ್ನಾಗಿಲ್ಲ ಅಂತ ಕೇಳ್ಪಟ್ಟಿದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಇದು ಸರ್ವಿಸ್ ಕಾಸ್ಟ್ ಬಂದು ಫೈವ್ ತೌಸಂಡ್ಗೆ ಫೈವ್ ತೌಸಂಡ್ ಕಿಲೋಮೀಟರ್ಗೇನೋ ಒಂದು ಸರ್ವಿಸ್ ಮಾಡಿಸ್ಬೇಕು. ಅದು somewhere around seven hundred to thousand rupees ಏನೋ ಬರುತ್ತಂತೆ. ಆ್ಯಂಡ್ ಮೇಂಟೆನೆನ್ಸ್ ಎಲ್ಲ ನಾರ್ಮಲ್ ಇರುತ್ತೆ ಗುರು. ಒನ್ಸ್ ತೊಗೊಂಡ್ಮೇಲೆ ಮೇಂಟೆನೆನ್ಸ್ ತುಂಬಾ ಚೆನ್ನಾಗಿರುತ್ತೆ, ನೀವು ನೋಡ್ಕೊಳೋದ್ರ ಮೇಲೆ ಡಿಪೆಂಡು. ಇದರ ವ್ಯಾರಂಟಿ ಬಂದು ಕಂಪನಿ ನಾರ್ಮಲಿ ಏಯ್ಟ್ ಇಯರ್ಸ್ ಏನೋ ಕೊಡ್ತಾ ಇದ್ದಾರಂತೆ. ಆರನ್ ಚೆನ್ನಾಗಿದೆ ಗುರು.
ತಿಕಾ ಮುಚ್ಕೊಂಡು ಹೋಗಲ್ಲ.
ಇದರ ಚಾರ್ಜಿಂಗ್ ಸ್ಟೇಷನ್ಗಳು ತುಂಬ ಅಂದರೆ ತುಂಬ ಕಮ್ಮಿ ಇಂಡಿಯಾದಲ್ಲಿ. ಇವಾಗ ನಾರ್ಮಲ್ ಪೆಟ್ರೋಲ್ ಗಾಡಿ ಅಂದರೆ ಎಲ್ಲಾದರೂ ದೂರ ಬರ ಹೋಗ್ತಾ ಇರ್ತೀರಿ. ಸೊ ಹೋಗೋ ದಾರಿಯಲ್ಲಿ ಯಾವುದೋ ಒಂದು ಪೆಟ್ರೋಲ್ ಸ್ಟೇಷನ್ ಸಿಕ್ತು, ಹಾಕ್ಸ್ಕೊಂಡು ಹೋಗ್ಬಿಡ್ತೀರಿ ಇನ್ಸ್ಟೆಂಟಾಗಿ. ಅಂದರೆ ಇವಾಗ ಎಲ್ಲಾದರೂ ಹೋಗ್ತಾ ಇರ್ತೀರಾ, ಮಧ್ಯ ನಿಲ್ಲಿಸ್ತೀರಾ, ಫಾಸ್ಟ್ ಚಾರ್ಜಿಂಗ್ ಅಂದರೆ ಒಂದು ಟೂ ಅವರ್ಸ್ ಇಲ್ಲ ತ್ರೀ ಅವರ್ಸ್ ಅಂದ್ಕೊಳ್ಳಿ. ಎಷ್ಟು ಅಷ್ಟೊತ್ತು ಕಾದ್ಬಿಟ್ಟು ಆಮೇಲೆ ನೀವು ಗಾಡಿ ಎತ್ಕೊಂಡು ಹೋಗ್ಬೇಕಂದ್ರೆ ಅದು ತಮಾಷೆ ಮ್ಯಾಶ್ ಅಲ್ಲ.
ಬಿಕ್ಲ ಅಣ್ಣ.
ಡೈಲಿ ಕಮ್ಯೂಟ್ ಮಾಡ್ತೀರಾ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ ಗಾಡಿ. ಇಲ್ಲ ನೀವು ಲಾಂಗ್ ರೇಂಜೆಲ್ಲ ಹೋಗ್ತೀನಿ ಅಂದರೆ ದೇವರಾಣೆ ತೊಗೊಳೋದಕ್ಕೆ ಹೋಗ್ಬೇಡಿ, ಅಷ್ಟು ಚೆನ್ನಾಗಿಲ್ಲ. ಏನು ಗುರು ಈ ರೇಂಜ್ಗೆ ಐತೆ, ಕೆಳಗಡೆ ಇಳಿಸ್ತೀನಿ ಇರೋ ಗಾಡಿನ.
ಕೊಟ್ಟಿರೋರು ದಯವಿಟ್ಟು ಬೈಕ್ ಬೈಕೊಂಬಿಟ್ರಿ. ನೋಡಿ ನೋಡಿ, ಇದೇ ಡಿಸ್ಅಡ್ವಾಂಟೇಜ್ ಹೇಳ್ತಾ ಇದ್ದಿದ್ದು ನಾನು. ಇವಾಗ ನಾನು ಗಾಡಿ ಬ್ರೇಕ್ ಹಿಡಿದು ನಿಲ್ಲಿಸ್ತೀನಿ ಅಂದ್ಕೊಳ್ಳಿ, ಇವಾಗ ಹಿಂದೆನೇ ಮೂವ್ ಮಾಡ್ಬೇಕಂದಾಗ ಲೈಕ್ ಆ ಪಿಕಪ್ ಇಲ್ಲ ಗುರು, ಆ ಐಡ್ಲಿಂಗ್ ಅಂತ ಹೇಳ್ತೀರಿ ನೋಡಿ, ಅದಿಲ್ಲೇ ಇಲ್ಲ. ನಾನು ಆವಾಗಲೇ ಬರಬೇಕಾದ್ರೆ ಒಂದು ಸ್ವಲ್ಪ ಹೈವೇಲಿ ಬರ್ತಾಯಿದ್ದೆ, ಹೈವೇಲಿ ಬ್ರೇಕ್ ಹಿಡ್ದೆ, ಹಿಂಗೆ ಸೆ ಬ್ರೇಕ್ ಹಿಡ್ದು ಆಕ್ಸಿಲೇಟ್ರ್ ಕೊಡ್ತಾ ಇದ್ದೀನಿ, ಹೋಗ್ತಾನೆ ಇಲ್ಲ ಮುಂದೆ. ನೋಡಿ ಹಂಗಂಗೆ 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 ಲ್ಯಾಗ್ ಆಗ್ತಾ ಇರುತ್ತೆ. ಬನ್ನಿ ಕೆಳಗಡೆ ಹೋಗೋಣ. I I I I off roading ಅಪ್ಪ ದೇವ್ರ, ಆಫ್ ರೋಡಿಂಗ್ ಚೆನ್ನಾಗಿ ಆಗ್ತೈತೆ ಗುರು. ಜಿ ಜಿಗ್ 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 ಜಿಂಗ್ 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 ಜಿಂಗ್. ಇನ್ನು ಕೊಡೋರು ನಾನು ಗಾಡಿ ಕೊಡಲ್ಲ ಪಕ್ಕ. ಬನ್ನಿ ಇಲ್ಲಿಂದಾನೆ ನೋಡ್ಕೊಂಬಂದ್ಬಿಡೋಣ. ಏನೈತಪ್ಪ ಇದು ವೆದರು, ಆಹಾ ಜಾಗನ ಇದು ಸ್ವರ್ಗ. ಇಲ್ಲಿ ನೋಡಿ ಹೆಂಗಿದೆ, ಅಲ್ಲೂ ಒಂದೆರಡು ಪ್ಲಾಸ್ಟಿಕ್ ಹಾಕ್ಬಿಡೋರಿ. ಸೊ ಬನ್ನಿ ಅಲ್ಲಿಗೆ ಹೋಗ್ಬಿಟ್ಟು ಬಂದ್ಬಿಡೋಣ ಒಂದ್ಸತಿ, ನನಗೆ ಇರೋಕ್ಕಾಗ್ತಾಯಿಲ್ಲ, ಅಷ್ಟು ಚೆನ್ನಾಗೈತೆ ಪ್ಲೇಸ್ ಇದು. ಹೂ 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 ವಾವ್, ಇದು ಮನುಷ್ಯರೇ ಹಾಕಿರೋದು. ಅಯ್ಯ ಮೀನು ಸತ್ತೋಗವೆ,
ಅಯ್ಯಯ್ಯೋ ಪಾಪ ಅಲ್ಲ, ಪಾಪ.
ಸತ್ತೋಗ್ಬಿಟ್ಟವು. ಕೆಮಿಕಲ್ ಏನೋ ಮಿಕ್ಸ್ ಆಗಿರುತ್ತೆ ಅದಕ್ಕೆ. ನೋಡಿ ಇಲ್ಲೊಂದು, ಅಯ್ಯಪ್ಪ ಇಷ್ಟು ಅಪ್ಪ ಐತೆ ನೋಡ್ರಿ ಇದು, ನೋಡೋಕ್ಕೆ ಭಯ ಆಗುತ್ತೆ. ಸತ್ತೋಗ್ಬಿಡೈತೆ ಇದನ್ನು. ಏಯ್ ಏನು ಇಷ್ಟೊಂದು ಸತ್ತೋಗವೆ? ಇಲ್ಲೊಂದು ಐತೆ ನೋಡ್ರಿ, ಒಬ್ಬ ಅಲ್ಲೊಂದು ಸತ್ತೋಗೈತೆ. ಏನೋ ಕೆಮಿಕಲ್ ಮಿಕ್ಸ್ ಆಗ್ತಾ ಇದೆ ಇದಕ್ಕೆ, ಕೆರೆಗೆ ಏನೋ ಕೆಮಿಕಲ್ ಏನೋ ಮಿಕ್ಸ್ ಆಗ್ತಾ ಇದೆ ಯಾವುದೋ ಫ್ಯಾಕ್ಟ್ರಿಗಳಿಂದ, ಅದರಿಂದನೇ ಇರ್ಬೇಕು ಮೀನುಗಳೆಲ್ಲ ಸತ್ತೋಗಿರೋದು. ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಇಲ್ಲೇ ಕುತ್ಕೊಂಡು ಆಮೇಲೆ ಹೋಗೋಣ. ಎಷ್ಟು ಚೆನ್ನಾಗಿದೆ ವ್ಯೂ ಇಲ್ಲಿ. ಅಲ್ಲ ಸಹ ನೀರು ಒಳಗಡೆ ಇಳಿದು ಮೇಯ್ತೈತೆ. ಮನುಷ್ಯ ಅನ್ನೋನು ಎಲ್ಲಿ ಯಾವ ಜಾಗದಲ್ಲಿ ಕಾಲಿಡ್ತಾನೋ ಅದನ್ನೆಲ್ಲ ಹಾಳು ಮಾಡಿ ತಿಂದು ಧ್ವಂಸ ಮಾಡೋರ್ಗೂ ಬಿಡಲ್ಲ. ಮನುಷ್ಯ ಅಂದರೆ ನಾನು ಸೇರ್ಕೊಂಡು ಹೇಳ್ತಾ ಇರೋದು, ಯಾಕಂದರೆ ನಾನು ದಿನ ಗಾಡಿ ಓಡಿಸ್ತೀನಿ. ಆ ಪೊಲ್ಯೂಷನಲ್ಲಿ ಅಥವಾ ಅದು ಎಲ್ಲದರಲ್ಲೂ ಕಾಂಟ್ರಿಬ್ಯೂಟ್ ಮಾಡಿರ್ತೀರಿ ನಾವು.
ಸಖತ್ತಾಗೈತೆ ಗುರು ಇದು. ಹಾಂ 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 ಯಾರಾದರೂ ಈ ಪ್ಲೇಸ್ ಜಾಗ ಎಲ್ಲಿ ಅಂತ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಓಲಾ ರಿವ್ಯೂ ಮಾಡೋಣ. ನೋಡಿ, ಚೆನ್ನಾಗಿ ಕಾಣಿಸ್ತೈತೆ ಗಾಡಿ, ಚೆನ್ನಾಗಿ ಕಾಣಿಸ್ತೈತೆ. ಬಟ್ ಇದು ಫಸ್ಟ್ ಜನ್ರೇಷನ್ ಬೈಕ್ ಬಂದಿರೋದ್ರಿಂದ ತುಂಬಾ ತುಂಬಾ ಮುಗಿಬಿದ್ದು ತೊಗೊಂಡ್ರು ಜನ. ಬಟ್ ಈಗಲೂ ಕೂಡ ಇಂಡಿಯಾದಲ್ಲಿ ಹೈಯೆಸ್ಟ್ ಸೆಲ್ಲಿಂಗ್ ಬೈಕ್ ಯಾವುದಪ್ಪ ಅಂತಂದರೆ ಓಲಾ ಅವ್ರದ್ದೇನೆ. ಸೊ ಎಸ್ ಒನ್ ಇರ್ಬೋದು, ಎಷ್ಟು ಇರ್ಬೋದು, ಬಟ್ ನೋಡೋದಕ್ಕಂತೂ ಒಂಥರ ಏಲಿಯನ್ ಬೈಕ್ ಥರ ಕಾಣಿಸುತ್ತೆ. ಚೆನ್ನಾಗಿದೆ ಗಾಡಿ. ಬನ್ನಿ ಇವಾಗ ಹೊರಡೋಣ ಇಲ್ಲಿಂದ. ನೋಡಿ, ಆನ್ ಮಾಡಿದ್ದೀನಿ. ಆನ್ ಆಯ್ತಾ? ಆನ್ ಯಾವಾಗ ಆಗುತ್ತೋ ಯಾವಾಗ ಆಗಲ್ಲೋ ನನಗಂತೂ ಗೊತ್ತಿಲ್ಲ. ಹಾಂ, ಆನ್ ಆಗೈತೆ ನೋಡಿ, ಮೂನೇ ಆಗ್ತಿರ್ಲಿಲ್ಲ. ನೋಡಿ, ಒಂದ್ಸತಿ ಬ್ರೇಕ್ ಹಿಡ್ದು ನಿಲ್ಸಿದ್ರೆ ಫುಲ್ಲೆಲ್ಲ ಕಾರ್ಬನ್ ಫೈಬರ್ ಗುರು, ಹೋಗ್ಬಿಡ್ತೈತೆ ಅಷ್ಟೇ ಹಿಂಗೆ ಓಡಿಸ್ಬಿಟ್ರೆ ಗಾಡಿನ. ಹಾಂ, ಮೀನು ಹಿಡಿಯೋಕ್ಕಲ್ಲ, ನಾನು ಸುಮ್ಮನೆ ನೋಡೋಕೆ ಹೋಗಿದ್ದೆ. Camera camera
A few minutes later.
ಇದರಲ್ಲಿ ಏನೇನೆಲ್ಲ ಇಂಪ್ರೂವ್ ಮಾಡಬೇಕು ಅಂತ ಕನ್ಕ್ಲೂಷನ್ ಕೊಡೋದಾದರೆ, ಬಿಲ್ಡ್ ಕ್ವಾಲಿಟಿ ತುಂಬಾ ಇಂಪ್ರೂವ್ ಮಾಡಬೇಕು. ಒಂದು ಪೇಮೆಂಟ್ ಮಾಡಿ ಗಾಡಿ ತೊಗೊಂಡ್ಮೇಲೆ ಏನಾದರೂ ಆಯಿತು ಗಾಡಿಗೆ, ಏನೋ ಒಂದು ಇಶ್ಯೂಸ್ ಬಂದೇ ಬರುತ್ತೆ. ಸೊ ಆ ಥರ ಏನಾದರೂ ಆಯಿತು ಅಂದರೆ ಅಷ್ಟು ದುಡ್ಡು ಹಾಕಿ ಸರ್ವಿಸ್ ಕರೆಕ್ಟಾಗಿ ಕೊಡ್ತಾ ಇಲ್ಲ ಅಂದರೆ ಚೆನ್ನಾಗಿರಲ್ಲ.
ಹೊಡ್ದ್ ಬಿಡ್ತೀಯಾ ಹೊಡ್ದ್ ಬಿಡ್ತೀಯಾ ಹಂಗಾರೆ ನೀನು?
ಮತ್ತು ನೀವು ಎಲ್ಲಾದರೂ ಲೈಕ್ ದೂರ ಬಾರ ಹೋಗ್ತಾ ಇರ್ತೀರಾ, ಒನ್ ಮಂತ್ ಬರೋದಿಲ್ಲ, ಒನ್ ಮಂತ್ ಗಾಡಿ ಮುಟ್ಟೋದಿಲ್ಲ ಅಂಥ ಟೈಮಲ್ಲಿ ಏನು ಮಾಡ್ತೀರಾ ಅಂದರೆ ಗಾಡಿನ ಫುಲ್ಲು ಶಟ್ ಡೌನ್ ಮಾಡಿಬಿಡಿ. ಲೈಕ್ ಶಟ್ ಡೌನ್ ಮಾಡಿ ನೆಕ್ಸ್ಟು ಆಮೇಲೆ ಯೂಸ್ ಮಾಡಿ. ಮತ್ತು ಮೈಲೇಜ್ ಡ್ರಾಪ್ ಆಗದೆ ಇರೋಕ್ಕೆ ಒಂದು ಟಿಪ್ ಏನಪ್ಪ ಅಂತಂದರೆ, ಯಾವಾಗ ಗಾಡಿಯಲ್ಲಿ ಲೋ ಬ್ಯಾಟ್ರಿ ಪರ್ಸೆಂಟೇಜ್ ಇರುತ್ತೆ ನೋಡಿ, ಇವಾಗ ಒಂದು ಟ್ವೆಂಟಿ ಅಥವಾ ಟೆನ್ನು ಆ ಬ್ಯಾಟ್ರಿ ಪರ್ಸೆಂಟೇಜಲ್ಲಿ ಜಾಸ್ತಿ ಗಾಡಿ ಓಡಿಸೋದಕ್ಕೆ ಹೋಗ್ಬೇಡಿ. ಟ್ವೆಂಟಿಗೆ ಬಂದಿದ ತಕ್ಷಣ ಚಾರ್ಜ್ ಹಾಕ್ಕೊಂಬಿಡಿ, ಆವಾಗ ನಿಮಗೆ ಬ್ಯಾಟ್ರಿ ಲೈಫ್ ಇನ್ನೂ ಜಾಸ್ತಿ ಬರುತ್ತೆ. ಸೊ ಇದು ಗಾಡಿ ಇರೋರಿಗೆ ಒಂದು ಟಿಪ್ಪು. ಟೋಟಲ್ ಆಗಿ ಗಾಡಿ ಬಗ್ಗೆ ಹೇಳಬೇಕು ಅಂತಂದರೆ, ತೊಗೊಬೇಕಾ ತೊಗೊಂಬಾರ್ದಾ ಅನ್ನೋ ಒಂದು ಕ್ವಶನ್ಗೆ ಆನ್ಸರ್ ಏನಪ್ಪ ಅಂತಂದರೆ, ಗಾಡಿ ಈ ಕಂಡೀಷನಲ್ಲಿದ್ದರೆ ದೇವರಣೆ ತೊಗೊಳೋದಕ್ಕೆ ಹೋಗ್ಬೇಡಿ. ಯಾಕಂದರೆ ಬಿಲ್ಡ್ ಕ್ವಾಲಿಟಿ ತುಂಬ ಕಚ್ಚಡವಾಗೈತೆ ಅಂತಲೇ ಹೇಳ್ಬೋದು. ಮತ್ತು ಫೀಚರ್ಸ್ ಎಲ್ಲ ಚೆನ್ನಾಗಿದೆ ಗುರು, ನಾನು ಫೀಚರ್ಸ್ ಬಗ್ಗೆ ಮಾತಾಡಲ್ಲ, ತುಂಬ ಚೆನ್ನಾಗಿದೆ ಫೀಚರ್ಸು. ಮತ್ತು ಗಾಡಿ ಲ್ಯಾಗ್ ಆಗುತ್ತೆ ಅದೊಂದು. ಮತ್ತು ಸರ್ವೀಸಸ್ಸು ಸರ್ವೀಸು ನೀವು ನೋಡ್ಕೊಬೇಕಾಗುತ್ತೆ ಆಫ್ಟರ್ ಮಾರ್ಕೆಟು. ಇಷ್ಟು ಗಾಡಿ ರಿವ್ಯೂ ಆಗಿತ್ತು. ಸೊ ನಿಮ್ಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ರೆಸ್ಪಾಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ಯಾವ ವೀಡಿಯೋನ ಯಾವ ಗಾಡಿನ ರಿವ್ಯೂ ಮಾಡಬೇಕು ಅದನ್ನು ತಿಳಿಸಿ, ಅದನ್ನು ರಿವ್ಯೂ ಮಾಡ್ತೀನಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.